ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು ಯಾವ ಹೋಬಳಿ?
ಹೋಗ್ಲಿ.
ಲಕ್ಯ ಹೋಬಳಿ, ಯಾವೂರು?
ಕಳಸಾಪುರ.
ಕಳಸಾಪುರದಲ್ಲಿದ್ದೀವಿ. ಇದು ಒಲೆ ಹೂ ಬತ್ತೈತೆ ಅಲ್ಲೊಂದು ಅಲ್ಲೊಂದು. ನಿಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.
ವೆಂಕಟೇಶ್ ಅಂತ. ಸೊ ಹಿಂದಗಡೆ ಒಬ್ಬರಿದ್ದಾರೆ, ಸೋಮೇಶ್ ಅಂತ. ಸೊ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಎಲ್ಲೋ ಗೊತ್ತಿಲ್ಲ. ಪೂರ್ತಿ ಶುಂಠಿ ವೈಟ್ ಇತ್ತು, ಬಂದು ಒಂದು ಸ್ಪ್ರೇ ಒಂದು ಡ್ರೆಂಚಿಂಗ್ ಕೊಟ್ಟೋಗಿದ್ದೆ. ಹೇಳಿ ಸೋಮೇಶ್ ಅವರೇ, ಏನು ಬದಲಾವಣೆ ಆಗೈತೆ?
ಶುಂಠಿ ಸ್ವಲ್ಪ ಚೇಂಜಸ್ ಆಗಿದೆ, ಕಂದೆಲ್ಲ ಚೆನ್ನಾಗಿ ಬರ್ತಿದೆ, ಮರಿ ಎಲ್ಲ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಗೆಡ್ಡೆನೂ ಸೈಜ್ ಬರ್ತಾ ಇದೆ, ಚೆನ್ನಾಗಿ ಕಟ್ತಾ ಇದೆ, ಪರವಾಗಿಲ್ಲ ರಿಸಲ್ಟ್.
ಹ್ಞೂ ಹ್ಞೂ ಅದಕ್ಕೆ ಈಗ ಒಂದು 40,000 ರೂಪಾಯಿಂದು ಮೆಟೀರಿಯಲ್ ತರಿಸ್ಕೊಂಡವ್ರೆ. ಸೊ ಅದನ್ನು ಡೆಲಿವರಿ ಕೊಡೋಕೆ ಬಂದಿದ್ದೆ, ಹಂಗೆ ಫ್ಲ್ಯಾಟ್ ನೋಡ್ಕೊಂಡು ಹೋಗ್ರಂತೆ ಬರ್ರಿ ಸರ್ ಅಂತ ಅವ್ರದ್ರಿಂದ ಕರ್ಕೊಂಬಂದರು. ಸೊ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡೋದೇ ಮರೆತ್ಬಿಟ್ಟಿದ್ದೀನಿ.
ಇದು ಬಿಟ್ಟಲ್ಲ ಫಸ್ಟ್ ಇದು ಈಡ ಬೇಡ ಅದೇ ಇದಿಲ್ಲ ಐತ ರೋಗ ಬಂದ್ಬಿಟ್ಟು ಕಂಟ್ರೋಲ್ ಐತಂದೆ ಇಲ್ಲ ಐತಂದೆ.
ಅದೆಲ್ಲ ರೋಗ ಬಂದಿದ್ದು ಸ್ವಲ್ಪ ಸ್ಟಾಪ್ ಆಗಿದೆ.
ಹ್ಞೂ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗೈತೆ. ಹ್ಞೂ
ಅದು ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗಿದೆ.
ಹೆಂಗೆ ಕೊಡ್ಬೇಕು ಅದು ಕೊಟ್ರೆ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ತಂಗೆ ಮೊಗ್ಗುಗಳೆಲ್ಲ ಬರ್ತಾಯಿದೆ, ಎಲ್ಲ ತೋಲು ಎಲ್ಲ ಬಡ್ಡೆಲೂ ಐತೆ.
ಆರಾನೇ ಸ್ಟಾಪ್ ಆಗಿದೆ.
ಹ್ಞೂ ನೋಡಿ, ಮೂಮೆಂಟ್ ಆಗಿದ್ದು ಅಲ್ಲಿಗೆ ಅಲ್ಲಿಗೆ ಸ್ಟಾಪು.
ಇಲ್ಲ ಮಕ್ಕಳ್ರಯ್ಯ ಸ್ವಲ್ಪ ಇದಾತಪ್ಪ.
ಇದು ಕೋಳಿ ಗೊಬ್ಬರ ಇದು ಹಾಕಿದ್ವಲ್ಲ,
ಈ ಕೋಳಿ ಗೊಬ್ಬರ ಹಾಕಿದ್ವಲ್ಲ ನೋಡಿ ಈಗ ಹೆಂಗಿದೆ.
ಹ್ಞೂ ಹೋಗೋಕ್ಕೆ ಆಗಲ್ಲ.
ಇನ್ನೂ ಇದೆ ಅವ್ರದ್ದು. ಇಲ್ಲ ಇಲ್ಲಿಂದ ಇತ್ಲಾಗ ಒಂಚೂರು ಒಂಚೂರು ಚೆನ್ನಾಗಿದೆ,
ಹ್ಞೂ ಹ್ಞೂ
ಇಂಪ್ರೂವ್ಮೆಂಟ್ ಇದೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ. ಕೆಳ ಪಟ್ಟೆನೇ ಒಂಚೂರು
ಅದೇ ಯಾವ ಟೈಮಿಗೆ ಏನು ಕೊಡ್ಬೇಕದು ಕೊಟ್ಟರೆ ಇರುತ್ತೆ.
ಪೂರ್ತಿ ಎರ್ರಗಲ್ಲಿದೆ. ಇದೆಲ್ಲ ಕಂಟ್ರೋಲ್ ಇದೆ ಬರ್ತೀನಿ.
ಅಲ್ಲಿಗೆ ಅಲ್ಲಿಗೆ ನಿಂತ್ಕಂತಾರ ಹೋಗ.
ನೋಡಿ ಅಲ್ಲಲ್ಲೇ ನಿಂತಿದೆ
ಹ್ಞೂ
ಇದು ಆಲೂರಿಂದ ಒಬ್ರು ಕೊಟ್ಟಿದ್ರು, ಬೇರೆ ಕೊಳೆಗಂತಾನೆ
ರೋಗ.
ಹ್ಞೂ ಹ್ಞೂ
ಅದು ಸ್ಪ್ರೇ ಮಾಡಿದ್ದು, ಅಲ್ಲಿಗಲ್ಲಿಗೆ ನಿಂತ್ಕೊಂಡಿದ್ದು.
ಸ್ಪ್ರೇ ಮಾಡಿದ್ವು ನೋಡಿ ಹಂಗೆ ನಿಂತಿದೆ, ಸ್ಟಾಪ್ ಆಗಿಬಿಟ್ಟಿದೆ ಅಲ್ಲಿ ಅಲ್ಲಿ. ಹಾಲಿನ ಇದರಿಂದ ಈ ಮಾವಿನ ಕಡಿಕೆ ಇದ್ವ ಒಂದು ಇದ್ಗಳು.
ಹ್ಞೂ
ನಿಮ್ಮದು ತಗ್ಗಲೆಲ್ಲ ಹಿಂಗೆ ಐತಲ್ವೇನ್ರಿ ಸೋಮೇಶು?
ಹಾಂ, ಹಂಗೆ.
ಯಾಕಲ್ಲ
ఆడ అంటుతావా ನಂಗೆ ಪದ್ದು అంటే ఇంత ఇట్లేదు.
ಇಲ್ಲ ಇದು.
ಎಲ್ಲ ತವಲು ಇಲ್ಲ.
ఉండదు ఉండతావంతా ఇల్లని ఉంది ఈడగా సందర్భాన్ని వస్తుంది. ముందర పోయిండేది ఇప్పుడు రికవర్ అవుతుంది. పూల మందు కంపడవదంటే.
కందులు కందులు బాగా మొత్తం అప్పుడు కందులే కంపడం కదా. ఈ ఎరువు వేసినప్పుడు కానీ నీళ్ళు లేకపోయినా ఇప్పుడు ఎరువు వేసిన అప్పుడే రికవర్ అయింది. చూడు ఇక ఏడేళ్ళే స్టాప్ అయినట్లు సొప్ప.
ಇದು ಸ್ವಂತದ್ದ ಮಾಡ್ಕೊಂಡಿರೋದ ಜಮೀನು?
ಇದು ಮಾಡ್ಕೊಂಡು ನಮ್ಮ ಯಾವ ಸ್ವಂತ ಇಲ್ಲಿಲ್ಲ,
ನಮ್ಮ ಸ್ವಂತ ಇದು ಮಾಡಿಲ್ಲ, ಎಲ್ಲ ಮಾಡ್ಕೊಂಡಿದ್ದಾವೆ.
ಎಲ್ಲ ಮಾಡ್ಕೊಂಡಿದ್ದೇವೆ, ಜಮೀನೆಲ್ಲ ಮಾಡ್ಕೊಂಡಿದ್ದೇವೆ. ಇದೊಂದು ಸ್ವಲ್ಪ ಬಾರಿ ಅಲ್ಲಿವರೆಗೆ ನಿಂತೆ.
ಅಂದರೆ ಎರಡು ಸತಿ ತುಂಬ ರೋಗ ಇತ್ತಿದ್ದು,
ಹ್ಞೂ.
ಎರಡು ಸತಿ.
ಏಕನ ರೋಗನೇ ಕಾಣಿಸ್ತೈತೆ.
ಹಾಂ,
ಅಲ್ಲಿ ಹೋಗಿದೆ ಬಿಡಿ, ಅದು ಮೂಲೆ
ಹ್ಞೂ.
ಆಮೇಲೆ ಹೋಗಿದೆ.
ಅಲ್ಲಿ ಮೂಲೆ ಹೋಗಿದೆ.
ಈಗ ಅಲ್ಲಿಗಲ್ಲಿಗೆ ಸ್ಟಾಪ್ ಆಯ್ತಲ್ಲ.
ಸ್ಟಾಪ್ ಆಗಿದೆ.
ಇವಾಗ ಸ್ಟಾಪ್ ಆಗೈತೆ. ಬರೀ ಇವೇ ಕೊಟ್ಬಿಟ್ವಲ್ಲ ಫಂಗಿಸೈಡ್ಸೇ,
ಹ್ಞೂ
ಜಾಸ್ತಿ ಫಂಗಿಸೈಡ್ ಕೊಟ್ಟವಲ್ಲ, ಇಲ್ಲಾಂದ್ರೆ ರೋಗ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ
ಹಂಗಾಗಿ ರೋಗ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ
ಹ್ಞೂ.
ಅವಾಗ.
ಅವಾಗ.
ಫಂಗಿಸೈಡ್ ಕೊಟ್ಟು ನಿಲ್ಸಿದ್ದು ಇದನ್ನು. ಇಲ್ಲ
ರೋಗದೊಳಗಡೆ ಓಡಾಡಬೇಡಿ, ಜಾಸ್ತಿ ಓಡಾಡಬಾರ್ದು ರೋಗ ಶುಂಠಿಲಿ.
ಇಲ್ಲ ಓಡಾಡ್ತಿಲ್ಲ ಇದ್ರೊಳಗೆ.
ಅತ್ತೆ ರೈತ ಬಂದವರೇ, ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋದು. ಅಲ್ಲಿವರೆಗೂ.